ದ್ರಾಕ್ಷಿ ಬೆಳೆಯು ಬದಲಾಗುತ್ತಿರುವ ವಾತಾವರಣದಿಂದಾಗಿ ದಿನಂಪ್ರತಿ ಒಂದು ಸವಾಲಿನ ಕೆಲಸವಾಗುತ್ತಾ ಹೋಗುತ್ತಿದೆ. ಮೋಡ ಕವಿದ ಮಳೆಯ ವಾತಾವರಣದಲ್ಲಿ ಡೌನಿಯನ್ನು ನಿರ್ವಹಿಸುವ ಕೆಲಸ ಅತ್ಯಂತ ಕಠಿಣವಾಗಿರುತ್ತದೆ. ಇಂಥ ವಾತಾವರಣದಲ್ಲಿ ಸೂಕ್ತ ಕಾಳಜಿ ವಹಿಸದೇ ಇದ್ದಲ್ಲಿ ಡೌನಿ ಮಿಲ್ಡ್ಯೂವಿನಿಂದಾಗಿ ಹಾನಿಯುಂಟಾಗುವ ಅಪಾಯ ಇರುತ್ತದೆ. ದ್ರಾಕ್ಷಿ ಬೆಳೆಯ ಸಮಸ್ಯೆಗಳನ್ನು ಗಮನದಲ್ಲಿರಿಸುತ್ತಾ ಬಾಯರ್ ಆಲಿಯಟ್ ಎಂಬ ಉತ್ಪನ್ನದ ಸಂಶೋಧನೆ ಮಾಡಿದೆ. ಬಾಯರ್ ಆಲಿಯಟ್ ಸಸ್ಯದೊಳಗೆ ಮೇಲ್ಭಾಗ ಹಾಗೂ ಕೆಳಭಾಗದಲ್ಲಿ ಸಂಚಾರ ಮಾಡುವ ಏಕೈಕ ಶಿಲೀಂಧ್ರನಾಶಕವಾಗಿದೆ. ಸಿಂಪರಣೆಯ ಬಳಿಕ ಆಲಿಯಟ್ ಎಲೆಗಳ ಮೂಲಕ ಬೇರಿನವರೆಗೆ ಮತ್ತು ಹೊಸ ಮೊಳಕೆ ಮತ್ತು ಕ್ಯಾನಪಿಯೊಳಗಿನ ಗೊಂಚಲಿನವರೆಗೆ ಸುಲಭವಾಗಿ ಸಾಗುತ್ತದೆ. ಯಾವ ದ್ರಾಕ್ಷಿ ಬಳ್ಳಿಗೆ ಏಲಿಯಟ್ನ ಸಿಂಪರಣೆ ಮಾಡಲಾಗಿಲ್ಲವೋ ಡೌನಿ ಮಿಲ್ಡ್ಯೂ ಹರಡಿಕೊಳ್ಳುತ್ತದೆ. ಏಲಿಯಟ್ ಸಿಂಪಡಿಸಲಾದ ಬಳ್ಳಿಗಳಲ್ಲಿ ಶಿಲೀಂಧ್ರದ ಎಲೆಗಳು ಒಂದು ವಿಶಿಷ್ಟ ಸಂಕೇತವನ್ನು ನಿರ್ಮಿಸುತ್ತವೆ. ಇವನ್ನು ನಾವು ಎಲಿಸಿಟರ್ಸ್ ಎನ್ನುತ್ತೇವೆ. ಇವು ದ್ರಾಕ್ಷಿ ಬೆಳೆಯೊಳಗಿನ ಸಂರಕ್ಷಕ ಕೋಶಗಳನ್ನು ತಕ್ಷಣ ಗುರುತಿಸುತ್ತವೆ. ಆಲಿಯಟ್ ಸಿಂಪಡಿಸಲಾದ ಬಳ್ಳಿಗಳಲ್ಲಿ ಸಂರಕ್ಷಕ ಕೋಶಗಳು ಅಂದರೆ ಪೈಥೋ ಅಲೆಕ್ಸಿನ್ ಹೆಚ್ಚಿನ ಪ್ರಮಾಣದಲ್ಲಿ ತಯಾರಾಗುತ್ತವೆ. ಈ ರೀತಿ ಆಲಿಯಟ್ ಬಳ್ಳಿಗಳನ್ನು ಮುಂದೆ ಬರುವ ರೋಗಗಳಿಂದ ಸಂರಕ್ಷಿಸುತ್ತದೆ. ಇದನ್ನೇ ರೋಗ ಪ್ರತಿರೋಧಕತೆ ಅಂದರೆ ಇಮ್ಯುನಿಟಿ ಡೆವಲಪ್ಮೆಂಟ್ ಎನ್ನುತ್ತಾರೆ. ಪ್ರಿಯ ದ್ರಾಕ್ಷಿ ಬೆಳೆಗಾರರೇ, ನಿಮ್ಮ ದ್ರಾಕ್ಷಿಯ ಬೆಳೆಯ ಸುದೀರ್ಘ ಸಂರಕ್ಷಣೆಗಾಗಿ ಮತ್ತು ಶಿಲೀಂಧ್ರಕ್ಕೆ ಪ್ರತೀಕಾರ ಕ್ಷಮತೆಯನ್ನು ಒದಗಿಸುವಂತ ಅಸಲಿ ಅಂತರ್ಪ್ರವಾಹಿ ಔಷಧಿ ಅಂದ್ರೆ ಆಲಿಯಟ್.